ಹಾಯ್, ನಮಸ್ತೆ. Welcome back to U S women's fashion. ನಾನು ಉಷಾ. ಆ, ನಾನಿವಾಗ ನಿಮಗೆ ತೋರಿಸ್ತಾ ಇರುವಂಥದ್ದು ಸೈಡ್ ಓಪನ್ ಇರುವಂಥ ಟಾಪ್ಸು. ಬಟ್ ಟಾಪ್ಸಲ್ಲಿ ಸ್ವಲ್ಪ ಗ್ರ್ಯಾಂಡಾಗಿರೋದು ತೋರಿಸಿ, ಸಿಂಪಲ್ಲಾಗಿ ಆಫೀಸ್ ವೇರ್ ಇರುವಂಥದ್ದು ತೋರಿಸಿ ಅಂತ ಕೇಳ್ತಾ ಇದ್ರಿ ಅಲ್ವಾ? ಸೊ ನಾನು regular wear, office wear tops, but ಇದು ಸಿಂಪಲ್ಲಾಗಿ ನಿಮಗೆ ನೋಡಿ, ಒಂದು ಸಿಂಗಲ್ ಬಟನಲ್ಲಿ ಈ ಥರ ಡಿಸೈನ್ ಬಂದಿದೆ. ನೆಕ್ ಪಾರ್ಟು ಮತ್ತು ಸ್ಲೀವ್ ಬಂದು ಈ ಥರ ಸಿಂಪಲ್ ಆಗೇ ಇದೆ. ನಾನು ವೇರ್ ಮಾಡಿರುವಂಥ ಸೈಜ್ ಬಂದು M size. Okay, M size. ಇದು ಮೆಟೀರಿಯಲ್ ಬಂದು ರೇಯಾನ್ಗೆ ನಿಮಗೆ ರೇಯಾನ್ ವಿತ್ ಕಾಟನ್ ಅಂತ ಹೇಳ್ಬೋದು, ಯಾಕಂದರೆ ಅಷ್ಟು ಸಾಫ್ಟ್ ಇದೆ ಮೆಟೀರಿಯಲ್. ಜೊತೆಗೆ ಫಾಯಲ್ ಪ್ರಿಂಟ್ ಬಂದಿದೆ. ಓಕೆ, ಇದೆಲ್ಲ ನಿಮಗೆ ಗೋಲ್ಡ್ ಗೋಲ್ಡ್ ಪ್ರಿಂಟ್ ಇದೆ. ಆ, ಹೋಗಲ್ವಾ ಇದು ವಾಶ್ ಮಾಡಿದ್ರೆ ಅಂತ ಕೇಳ್ತೀರಾ. ನಾನು ಅನ್ಕೊಳ್ಳೋ ಹಾಗೆ ಒಂದು ಸೆವೆನ್ ಟು ಏಯ್ಟ್ ವಾಶ್ವರೆಗೂ ಹೋಗಲ್ಲ. ಆಮೇಲೆ ಸ್ವಲ್ಪ ಫೇಡ್ ಆಗೋದು ಕಾಮನ್ ಅಲ್ವಾ? ಸೊ ಹೋಗುತ್ತೆ. ಬಿಟ್ಟರೆ ಅಲ್ಲಿವರೆಗಂತೂ ಇದು ಡ್ಯೂರಬಲ್ ಇದೆ. ನೀವೇ ವೇಸ್ಟಾಗಿ ಬಿಸಾಕೋ ತನಕ ಇದು ಡ್ಯೂರಬಿಲಿಟಿ ಇರುತ್ತೆ, ಯಾಕಂದರೆ ಇದು ನಾನು ವೇರ್ ಮಾಡಿರೋದ್ರಿಂದ ಹೇಳ್ತಾ ಇದ್ದೀನಿ. ಸೊ ಇದರ ಪ್ರೈಸ್ ಬಂದು four forty free shipping. Okay, ನಾನ್ನೂರ ನಲ್ವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಇರುತ್ತೆ. ಇದ್ರದ್ದು ಲೆಂತ್ ನೋಡಿ, ಇದು ಲೆಂತಿ ಟಾಪ್ಸ್. ಓಕೆ, ಲೆಂತ್ ಇದೆ. ಮ್, ಹಾಗೆ ನಿಮಗೆ ನಾನು ವೇರ್ ಮಾಡಿರೋದು ಎಮ್ ಸೈಜ್ ಹೇಳಿದೆ ಅಲ್ವಾ? ನಿಮ್ದು ಏನು ಸೈಜ್ ಇದೆ, ಪರ್ಫೆಕ್ಟಾಗಿ ಇರೋ ಸೈಜೇ ತೊಗೊಂಡ್ರೆ ಸಾಕು. ಏನಕ್ಕೆ ಅಂದರೆ ಈ ಮೆಟೀರಿಯಲು ಶ್ರಿಂಕ್ ಆಗಲ್ಲ. ಓಕೆ, ಡೌಟ್ಸ್ ಎಲ್ಲ ಕ್ಲಿಯರ್ ಆಯಿತು ಅಂತ ಅನ್ಕೋತೀನಿ. ಇವಾಗ ನಾನು ತೋರಿಸ್ತಾ ಇರುವಂಥ ತೋರಿಸಿರುವಂಥದ್ದು ಕೂಡ ನಿಮಗೆ ರೆಯಾನು. ಬಟ್ ನೆಕ್ಸ್ಟ್ ತೋರಿಸೋದು ಕೂಡ ಮಸ್ಲಿನ್. ಗೊತ್ತಿದೆ ಅಲ್ವಾ ಮಸ್ಲಿನ್ ಮೆಟೀರಿಯಲ್ಲು? ಸೊ ಇದು ನೋಡಿ, ಮಸ್ಲಿನ್ ಅಂದರೆ ಸ್ವಲ್ಪ ಕ್ರೇಪ್ ಮೆಟೀರಿಯಲ್ ಥರ ಬರುತ್ತೆ. ಸೊ ಇದ್ಯಾವುದು ನಿಮಗೆ ಶ್ರಿಂಕ್ ಆಗಲ್ಲ. ಕ್ರೇಪ್ ಮೆಟೀರಿಯಲ್ ಕೂಡ ಶ್ರಿಂಕ್ ಆಗಲ್ಲ. ಜೊತೆಗೆ ಇದೆಲ್ಲ ನಿಮಗೆ ಲಿವಾ ಬ್ರ್ಯಾಂಡ್ ಸರ್ಟಿಫೈಡ್ ಇರುವಂಥದ್ದು. ನಿಮಗೆ ಈ ಥರ ಫಾಯಲ್ ಪ್ರಿಂಟ್ ಅಂದರೆ ಹತ್ತಿರದಿಂದ ತೋರಿಸ್ತೀನಿ ನೋಡಿ. ಮಸ್ಲಿನ್ ಮೆಟೀರಿಯಲ್ಗೆ ಫಾಯಲ್ ಪ್ರಿಂಟ್ ಇರುವಂಥದ್ದು. ಸೊ ನಿಮಗೆ ಸೇಮ್ ಯೋಕ್ ಪಾರ್ಟ್ ಈ ಥರ ಡಿಸೈನ್ ಇರುತ್ತೆ. ಸ್ಲೀವ್ ನಾನು ಏನು ವೇರ್ ಮಾಡಿದ್ದೀನಿ ಹಾಗೆ ಬರುತ್ತೆ. ಟಾಪ್ಸ್ ಲೆಂತಿ ಟಾಪ್ಸ್ ಬರುತ್ತೆ, ಸೈಡ್ ಓಪನ್ ಬರುತ್ತೆ. ಓಕೆ, ಮತ್ತು ಫ್ರಂಟು ಬ್ಯಾಕು ಎರಡೂ ಸೈಡು ಸೇಮ್ ಬರುತ್ತೆ. ಓಕೆ, ಪ್ರೈಸ್ ನಾನು ಹೇಳ್ದಾಗೆ ಫೋರ್ ಫೋರ್ಟಿ ಫ್ರೀ ಶಿಪ್ಪಿಂಗ್. ಇದೆಲ್ಲ ನೀವು ಹೊರಗಡೆ ಬೈ ಮಾಡ್ತೀನಿ ಅಂತಂದರೆ ನಿಮಗೆ ಗೊತ್ತಿರುತ್ತೆ ನಂದು ಏನು ರೇಟ್ ಇದೆ ಅಂತ. ಸೊ ಅಫೋರ್ಡಬಲ್ ಪ್ರೈಸಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಇದು ಸೈಜ್ ಬಂದು ನಿಮಗೆ M to double X L ಸಿಗುತ್ತೆ. ಇದು ಸೈಜ್ ನೋಡಿ, ಎಮ್ ಸೈಜ್. ಸೊ ಎಮ್ ಅಂದರೆ ಆಶ್ಚರ್ಯ ಅಂದರೆ ಅನ್ಸೋ ಥರ ಎಲ್ ಸೈಜೇ ಇದೆ ಆ್ಯಕ್ಚುಲಿ. ಇದು ಬ್ರ್ಯಾಂಡೆಡ್ ಎಲ್ಲ ಸ್ವಲ್ಪ ಸೈಜ್ ಬರೋದ್ರಿಂದ ಇದರಲ್ಲಿ ದೊಡ್ಡ ಸೈಜ್ ತೊಗೊಳೋದು ಬೇಡ. ಓಕೆ, ಈ ಕನ್ಫ್ಯೂಸ್ ಆಗೋದು ಬೇಡ ಅಂತಲೇ ನಾನು ಒತ್ತಿ ಒತ್ತಿ ಹೇಳ್ತಾ ಇರ್ತೀನಿ. ಏನಕ್ಕೆ ಅಂತಲೇ ನಾನು ಫೋಟೋ ಶೇರ್ ಮಾಡೋದ್ರ ಕೆಳಗಡೆನೆ ನಾನು ಲಿಂಕ್ ಕೂಡ ಶೇರ್ ಮಾಡ್ತೀನಿ. ದಯವಿಟ್ಟು ಲಿಂಕ್ನ ನೀಟಾಗಿ ನೋಡಿ ನೀವು ಟಾಪನ್ನ ನಿಮ್ಗೆ ಯಾವ ಸೈಜು ಅಂತ ಕನ್ಫರ್ಮ್ ಮಾಡ್ಕೊಳ್ಳಿ. ಓಕೆ, ಇದು ಒಂದು ಕಲರ್ ನಿಮಗೆ ಅದೇ ಮಸ್ಲಿನಲ್ಲಿ. ಮತ್ತು ಇದು ಒಂದು ಕಲರ್. ಇದು ನೋಡಿ, ತುಂಬಾ ಚೆನ್ನಾಗಿದೆ. ಕಾಟನ್ ಥರನೇ ಫೀಲ್ ಆಗುತ್ತೆ ಇದು ಕೂಡ ಮಸ್ಲಿನ್. ಜೊತೆಗೆ ಸ್ವಲ್ಪ ಮೆಟೀರಿಯಲ್ಲು ತುಂಬ ಲೈ ಲೈಟ್ ವೆಯ್ಟ್ ಇರೋದ್ರಿಂದ ನಿಮಗೆ ಸಮ್ಮರ್ಗೆಲ್ಲ ವೇರ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಪಾರ್ಟಿ ವೇರ್ಗೂ ಆಗುತ್ತೆ. ಸಿಂಪಲ್ ಫಂಕ್ಷನ್ಗೆ ಆರಾಮಾಗಿ ಹೋಗಿ ಬರ್ಬೋದು. ಓಕೆ, ಇದು ನಾನು ವೇರ್ ಮಾಡಿರುವಂಥದ್ದು ಸೇಮ್ ಕಲರು. ಓಕೆ, ನಿಮಗೆ ವಿತ್ ಟ್ಯಾಗು, ಈ ಬಟನ್ ಕೂಡ ನಿಮಗೆ ಈ ಥರ ಓಪನ್ ಆಗುತ್ತೆ. ಇನ್ ಕೇಸ್ ಓಪನ್ ಮಾಡಲಿಲ್ಲ ಅಂದ್ರೂ ಆರಾಮ್ಸೆ ನೀವು ತಲೆ ಹಾಕ್ಬೋದು, ಆಯಿತಾ? ಅಷ್ಟು ಫ್ರೀ ಇರುತ್ತೆ ಅನ್ನೋದಕ್ಕೆ ನಾನು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ನಿಮಗೆ ಗ್ರೀನ್, ನಾನು ಇವಾಗ ತೋರಿಸಿದಂಥ ಎಲ್ಲ ಕಲರ್ಸ್ ಕಾಣಿಸ್ತಲ್ವಾ, ಹಾಗಾಗಿ ಕಲರ್ ಹೇಳಕ್ ಹೋಗಲ್ಲ. ಸೊ ಇದು ನೋಡಿ, ತುಂಬಾನೇ ಚೆನ್ನಾಗಿದೆ ಡಿಸೈನ್ ಪ್ಯಾಟರ್ನ್ ಅಂತೂ. ಸ್ವಲ್ಪ ಕಲಂಕಾರಿ ಥರ ಆಲ್ ಓವರ್ ಬಟ್ಟೆಗೆ ನಿಮಗೆ ವರ್ಕ್ ಬರುತ್ತೆ. ಇದು ಕೂಡ ಸೈಜ್ ನಿಮಗೆ ಡಬಲ್ ಎಕ್ಸೆಲ್ ಇದು. ಓಕೆ, ಡಬಲ್ ಎಕ್ಸೆಲ್ ಅವ್ರಿಗೆ ಈ ಸೈಜು ಸಾಕಾಗುತ್ತೆ. ನನ್ಗೂ ಅನ್ಸ ಅನ್ಸೋ ಪ್ರಕಾರ ತ್ರಿಬಲ್ ಎಕ್ಸೆಲ್ ಅವ್ರಿಗೂ ಇದು ಆಗುತ್ತೆ ಅನ್ಸುತ್ತೆ. ಏನಕ್ಕೆ ಅಂತಂದರೆ ಸೈಜು ಸ್ವಲ್ಪ ದೊಡ್ಡದೇ ಬಂದಿದೆ. ಓಕೆ, ಹಾಗಾಗಿ ಇದನ್ನ ಸೈಜು ನೀವು ಕರೆಕ್ಟಾಗೆ ತೊಗೊಂಡ್ರೆ ಬೆಸ್ಟು. ಓಕೆ, ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರ್ಗೆ ನಾನು ಸ್ಕ್ರೀನ್ ಮೇಲೆ ಪ್ರೈಸು ಕೂಡ ಮೆನ್ಷನ್ ಮಾಡಿರ್ತೀನಿ, ಯಾರು ಕನ್ಫ್ಯೂಸ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾನ್ನೂರ ನಲ್ವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಇರುತ್ತೆ ಸಿಂಗಲ್ ಟಾಪ್ಗೆ. ಓಕೆ, ಯಾರಿಗೆಲ್ಲ ಇಷ್ಟ ಆಗುತ್ತೆ ಬೇಗ ಬುಕ್ ಮಾಡ್ಕೊಳ್ಳಿ.